Hi guys, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Palguni. Welcome back to my YouTube channel. ನಾವಿವತ್ತು ಸಿಗಂದೂರ್ಗೆ ಹೊರಟಿದ್ದೀವಿ. ನನ್ನ ಫೇವ್ರೇಟ್, ತುಂಬ ದಿನದಿಂದ ಅನ್ಕೊಳ್ತಾ ಇದ್ವಿ ಆ ದೇವಸ್ಥಾನಕ್ಕೆ ಹೋಗ್ಬೇಕಂತ. ಸೊ ಇವತ್ತಿಗೆ ಕಾಲ ಕೂಡ ಬಂದಿದೆ, ಇವಾಗ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನಲ್ಲಿ ಸುಪ್ರಿಯ ಕಾಯ್ತಾ ಇದ್ದಾರೆ. ಮನೆಯಿಂದ ನಾನು ಹೊರಡ್ತಾ ಇದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಇವಾಗ ಹೋಗೋಣ ಬನ್ನಿ. ಟೈಮ್ ಇವಾಗ 7:24 ಆಗಿದೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ನೋಡೋಣ ಬನ್ನಿ. ಚದ್ವಿ ಗೈಸ್, ಇಲ್ಲಿ ಸುಪ್ರಿಯಾ, ಅತ್ತೆ, ಅಮ್ಮ ಎಲ್ಲರೂ ಒಂದೇ ಫ್ರೇಮಲ್ಲಿ ಇದ್ದೀವಿ. ಅಮ್ಮ ಅಮ್ಮ, ಇವಾಗ ಹೋಗೋಣ. ಟ್ರೈನ್ ಇನ್ನೂ ಬಂದಿಲ್ಲ, ಟಿಕೆಟ್ ತಗೊಂಡಿದ್ದೀವಿ. 7:45 ಗೈಸ್ ಟೈಮ್ ಇವಾಗ. ಇನ್ನೂ ಟ್ರೈನ್ ಬಂದಿಲ್ಲ. ಒಂದೊಂದು ಸತಿ ಬೇಗ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಬೇಗ ಬಂದ್ಬಿಟ್ಟಿದ್ದೀವಿ. ಇನ್ನೂ ಟ್ರೈನ್ ಬಂದಿಲ್ಲ, ಸೊ ಕಾಯ್ತಾ ಇದ್ದೀವಿ. 8:15, ನಾವು ಬಂದಿರೋದು 7:45ಗೆ, 8:15ಗೆ ಬರ್ತಾ ಇದೆ ಟ್ರೈನು.
ಬಂತು ತಂಗಿ.
ಬೇವಸಿ ನನ್ಗಳು.
5 ನಿಮಿಷ.
ನಮ್ಮ ಪಯಣ ಶುರುವಾಗಿದೆ. ಮಾಡ್ಕೊಂಡು ಬಂದಿದ್ವಿ ಗೈಸ್, ಅದೇ ಇವಾಗ ತಿಂತಾ ಇದೀವಿ. ದೋಸೆ, ಇಡ್ಲಿ, ಚಟ್ನಿ, ಸಾಂಬಾರ್, ಹೆಂಗೆ ವೆರೈಟಿ ಆಫ್ ತಿಂಡಿ ಇವತ್ತು.
ಅಯ್ಯೋ, ಅವಾಗ್ಲೇ ಆರಣ ಹತ್ರ ಬರ್ತಾ ಇದೆ, ಓಡಿದ್ವಿ ಓಡಿದ್ವಿ.
ಹೆಂಗ್ ಬಂದಿದ್ವಿ ಅವಾಗ ಹಿಂಗೋ ಮನೆ ಹತ್ರ ಇತ್ತು, ಬಂದ್ಬಿಟ್ವಿ. ರಾತ್ರಿ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ ಗೈಸ್, ಅದಕ್ಕೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ. ನಾನು ಇವಾಗ ಮಲ್ಕೋತಾ ಇದ್ದೀನಿ. ಮಿಸ್ ಸುಪ್ರಿಯವರು ತಟ್ತಾ ಕೂತಿರ್ತಾರೆ. ಗೈಸ್, ಮಲ್ಗಿ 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 ಸಾಕಾಗಿ ಇವಾಗ ಬೇಲ್ಪುರಿ ತಗೊಂಡು ತಿಂತಾ ಇದ್ದೀವಿ ನೋಡಿ. ಬೇಲ್ಪುರಿ ಇದೇ ಗೈಸ್ ಸಾಗರದ ರೈಲ್ವೆ ಸ್ಟೇಷನ್. ಇಲ್ಲೇ ಇಳಿಬೇಕು ನಾವಿವಾಗ. ಇಳಿದು ಹೋಗ್ತಾ ಇದ್ದೀವಿ ಗೈಸ್ ಸಾಗರದಿಂದ. ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ನಿಮಗೂ ಗೊತ್ತಾಗುತ್ತೆ. ಈ ವ್ಲಾಗ್ನ ಎಂಡ್ವರೆಗೂ ನೋಡ್ತಾ ಇರಿ. ಇನ್ನಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಆಗಿ. ಫುಲ್ ಕಾಡ್ ಥರ ಇದೆ ಗೈಸ್ ಸುತ್ತಮುತ್ತ ಎಲ್ಲ.
ಗೈಸ್, ನಾವಿವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ನಾವು ಸಿಗಂದೂರಿಗೆ ಹೋಗೋದು. ಸೊ ಬಸ್ಸಲ್ಲಿ ಲಗೇಜ್ ಎಲ್ಲಾನು ಇಟ್ಟು ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಬಂದಿದ್ದೀವಿ ಶ್ರೀ ಪವಿತ್ರ ರೆಸಿಡೆನ್ಸಿಗೆ. ಇವರು ಊಟ ಆರ್ಡರ್ ಮಾಡಿದ್ರು, full meals and for us mushroom fried rice.
ಊಟ ಮುಗಿಸ್ಕೊಂಡು ಬಸ್ಸಿಗೆ ಬಂದು ಕುತ್ಕೊಂಡ್ವಿ. ಈ ಬಸ್ಸು 2 ಗಂಟೆಗೆ ಹೊರಡುತ್ತೆ, ಪ್ರತಿದಿನ ಇರುತ್ತೆ. ಇಲ್ಲಿ ಸಾಗರದಿಂದ ನೀವು ಸಿಗಂದೂರ್ಗೆ ಹೋಗ್ಬೇಕಂದ್ರೆ ಯಾವುದೇ ಥರ ಗೌರ್ಮೆಂಟ್ ಬಸ್ಗಳು ಸಿಗಲ್ಲ, ಪ್ರೈವೇಟ್ ಬಸ್ಸಲ್ಲೇ ಹೋಗಬೇಕು. ಸೊ 60 ರುಪೀಸ್ ಆಗುತ್ತೆ ಇಲ್ಲಿ ಬಸ್ ಟಿಕೆಟು. ಟ್ರೈನ್ ಟಿಕೆಟ್ ಬಂದು 90, ಹಾಸನಿಂದ ಸಾಗರದವರೆಗೂ 90 rupees for train and 60 rupees for bus. ಇನ್ನು 10 ರೂಪಾಯಿ ಅಲ್ಲಿ ಲಾಂಚ್ ಟಿಕೆಟ್ ಅಂತ ತಗೋಬೇಕು, ಅದ್ರಲ್ಲಿ 10 ರೂಪಾಯಿ ಆಗುತ್ತೆ. ಇವಾಗ ಹೋಗ್ತಾ ಇದ್ದೀವಿ. ನಿಯರ್ಲಿ 1 to 1.5 hour ಆಗುತ್ತೆ ಗೈಸ್ ಜರ್ನಿ. ಈ ಲಾಂಚಲ್ಲಿ ಹೋಗೋದು ಏನಿಲ್ಲ, ಜಸ್ಟ್ 2 ಕಿಲೋಮೀಟ್ರು, ಬಟ್ ತುಂಬ ಚೆನ್ನಾಗಿರುತ್ತೆ. ಈ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಒಂದು ಸತಿನಾದರೂ ನೀವು ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಒಂದು ಸತಿ ಸಿಗಂದೂರಿಗೆ ವಿಸಿಟ್ ಮಾಡಿ, ಸಖತ್ ಚೆನ್ನಾಗಿರುತ್ತೆ. ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. ನನ್ನ ಫೇವ್ರೇಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಹಾಸನಿಂದ ಬರೋ ಅಷ್ಟೊತ್ತಿಗೆ ತುಂಬ ಸುಸ್ತಾಗೋಗಿರುತ್ತೆ. ಈ ಲಾಂಚಿಗೆ ಬಂದ ತಕ್ಷಣ ಅಲ್ಲಿ ಬಸ್ಸಿಂದ ಹೊರಗಡೆ ಬಂದು ಈ ಲಾಂಚ್ನ ನೋಡಿ ಅಲ್ಲಿ ಸುತ್ತಮುತ್ತ ನೀರೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ, ಮನ್ಸಿಗೆ ತುಂಬ ಸಮಾಧಾನ ಅನಿಸ್ತಾ ಇರುತ್ತೆ.
ಆಂಟಿ ಕಂಬ ಐತೆ ಆಂಟಿ, ಎಲ್ಲಿಗೆ ಹೋಗೋಣ?
ತುಂಬ ಕಡಿಮೆ ಆಗಿದೆ ನೀರು ಈ ಸತಿ, ಇನ್ನೂ ಜಾಸ್ತಿ ನೀರಿರೋದು. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ನನ್ನ ವೀಡಿಯೋಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ನಿಮಗೆ ಫಸ್ಟೇ ಗೊತ್ತಿರೋ ಥರ ನೀವೇನಾದ್ರು ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಾನು ವೀಕ್ಲಿ 3 ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡೋದು, ಮಂಡೇ, ವೆನ್ಸ್ಡೇ ಆ್ಯಂಡ್ ಫ್ರೈಡೇ.
ಮತ್ತೆ ಎಡಿಟ್ ಮಾಡ್ಬಿಡ್ತೀನಿ.
ಸೋಮವಾರ, ಬುಧವಾರ, ಶುಕ್ರವಾರ ಆ 3 ದಿನ ನೀವು ವಿಡಿಯೋ ನೋಡಿದ್ರೆ ಸಾಕು. ರೆಗ್ಯುಲರ್ ಆಗಿ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಂದರೆ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಅದನ್ನು ಒಂದ್ಸತಿ ನೋಡಿ. ಇವಾಗ ಈ ಲಾಂಚಲ್ಲಿ ಹೋಗ್ಬೇಕಾದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅಲ್ಲಿ ಯಾವ ಥರ ಸೌಂಡ್ ಇರುತ್ತೆ, ಹೇಗೆ ಫೀಲ್ ಆಗುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ನೋಡ್ತಾ ಇರಿ. 1 ಕಿಲೋಮೀಟರ್ ಹೋದ್ಮೇಲೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಗೋಯ್ತು. ಸೋನೆ ಮಳೆ ಬರ್ತಾ ಇತ್ತು. ಮಾತ್ರ ಫೀಲಿಂಗ್ ಮಸ್ತಾಗಿತ್ತು.
ಕಡಿಮೆ.
ಫುಲ್ ಚಳಿ ಚಳಿ ಗಾಳಿ, ಮಳೆ. ನನಗಂತೂ ಮಳೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತೆ ಬಸ್ಸಿಗೆ ಬಂದು ಹತ್ತಿ ಕುತ್ಕೊಂಡ್ವಿ. ಇವಾಗ ಇವಾಗ ಹೊಳೆನ ದಾಟಿದ ಮೇಲೆ ಆ ಕಡೆಗೆ ಮತ್ತೆ ಒಂದು 2 to 5 kilometres ಹೋಗಬೇಕು ದೇವಸ್ಥಾನ ರೀಚ್ ಆಗಬೇಕಂತ ಅಂದರೆ. ತುಂಬ ಚೆನ್ನಾಗಿದೆ ಗೈಸ್ ದೇವಸ್ಥಾನ. ಹಾಸನಿಂದನೇ ಟ್ರೈನಲ್ಲಿ ಬರೋಕ್ಕೇ ನಮಗೆ 5 ಅವರ್ಸು 6 ಅವರ್ಸು ಜರ್ನಿ ಆಗುತ್ತೆ. ಮತ್ತು ಇಲ್ಲಿ ಬಸ್ಸಲ್ಲಿ 1.5 ಗಂಟೆ ಬರೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಆದರೂ ದೇವ್ರನ್ನ ನೋಡಬೇಕು ಅನ್ನೋ ಕಾರಣಕ್ಕೆ ಅಷ್ಟು ದೂರದಿಂದ ಇಷ್ಟು ಕಷ್ಟಪಟ್ಕೊಂಡು ಬರ್ತೀವಿ. ತುಂಬ ವರ್ತ್ ಅನಿಸುತ್ತೆ ಈ ದೇವಸ್ಥಾನ. ಇಷ್ಟು ಕಷ್ಟಪಟ್ಕೊಂಡು ಬರೋದಕ್ಕೂ ಅಲ್ಲಿಗೆ ಹೋದಾಗ ನಮಗೆ ಸಿಗೋ ವೈಬ್ಸು, ಆ ಎಮೋಷ್ನಲ್ ಡಿವೈನ್ ಫೀಲಿಂಗ್ ನಮಗೆ ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ನೀವು ಯಾರಾದ್ರು ಸಿಗಂದೂರಿಗೆ ಬಂದಿದ್ದರೆ ಒಂದು ಸತಿ ಕಮೆಂಟ್ ಹಾಕಿ, ಸಿಗಂದೂರು ಅಂತನಾದರೂ ಹಾಕಿ, ಇಲ್ಲಾಂದರೆ ಚೌಡೇಶ್ವರಿ ಅಂತನಾದರೂ ಹಾಕಿ, ನಾನು ಖುಷಿ ಪಡ್ತೀನಿ ಎಷ್ಟು ಜನ ಸಿಗಂದೂರು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿದ್ದೀರಾ ಅಂತ.
ಇವ್ರೊಬ್ರು ಕಮ್ಮಿ ಆಗಿದ್ರು ಕಣಪ್ಪ. ಫೈನಲಿ ಗೈಸ್ ರೀಚ್ ಆಗಿದ್ದೀವಿ ಶ್ರೀ ಚೌಡೇಶ್. ಇವಾಗ ರೂಮ್ ಮಾಡಬೇಕು ಗೈಸ್. 5 ಗಂಟೆ 5:30ವರೆಗೂ ಅವ್ರು ಕೊಡಲ್ಲ. ಇಲ್ಲಿ ದೇವಸ್ಥಾನದ ರೂಮ್ಗಳು ಮಾತ್ರ ಅವೈಲಬಲ್ ಇರುತ್ತೆ, ಬೇರೆ ಪ್ರೈವೇಟ್ ರೂಮ್ಗಳು ಯಾವುದೂ ಇರೋದಿಲ್ಲ. ಸೊ 5:30ವರೆಗೂ ಹೋಗೋ ವೆಯ್ಟ್ ಮಾಡಬೇಕು. ಯಾಕೋ ಈ ನಾಯಿಗಳು ನನ್ನ ಬೆನ್ಬಡದಲ್ಲೇ ಬರ್ತಾನೆ ಇದ್ದಾವೆ. ರೈಲ್ವೆ ಸ್ಟೇಷನ್ ಒಂದೆರಡು ನಾಯಿ ಬಂದಿತ್ತು, ಮತ್ತೆ ಇಲ್ಲೊಂದು ನಾಯಿ ಬೇರೆ ಬಂದಿದೆ.
ಅವಾಗ ಹಾಯ್ ಮಾಡಕ್ ಬಂದಿದ್ದೆ, ಇವಾಗ ಬಾಯ್ ಮಾಡಕ್ ಬಂದೆ.
ದೇವ್ರೆ, ನಿಧಾನಕ್ಕೆ ಬಂದು. ಇದೆ ಗೈಸ್ ದೇವಸ್ಥಾನ. ಸ್ವಲ್ಪ ಜನ ದರ್ಶನ ಮಾಡ್ಕೊಂಡು ಹೋಗೋರೆಲ್ಲ ಈಗಲೇ ದರ್ಶನ ಮಾಡಿ ಹೋಗ್ತಾರೆ. ಬಟ್ ನಾವು ಬೆಳಗ್ಗೆ ಮಾಡೋಣ ದರ್ಶನ ಅಂತ ಇವಾಗ ಫಸ್ಟ್ ಹೋಗಿ ರೂಮ್ ಮಾಡ್ಕೊತ ಇದ್ದೀವಿ. ಸುತ್ತ ಕಾಡು ಗೈಸ್, ಮಧ್ಯದಲ್ಲಿರುವಂಥ ದೇವಸ್ಥಾನ ಇದು ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ನಾನು ತುಂಬ ಇಷ್ಟಪಟ್ಟು ಬರೋ ಅಂಥ ದೇವಸ್ಥಾನ ಇದು. ತುಂಬ ತಿಂಗಳಿಂದ ಅನ್ಕೊತಾ ಇದ್ದೆ ಬರಬೇಕು ಬರಬೇಕು ಅಂತ. ಒಂದು ಹರಕೆ ತೀರಿಸ್ಬೇಕಿತ್ತು ದೇವರಿಗೆ, ಆ ಕಾರಣದಿಂದ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾಳೆ ಬೆಳಗ್ಗೆ ದರ್ಶನ ಮಾಡೋಣ ಅಂತ ಅನ್ಕೊತಾ ಇದ್ದೀವಿ. 4:15 ಗೈಸ್ ಟೈಮ್ ಇವಾಗ. 5 ಗಂಟೆ 5:30ಗೆ ರೂಮ್ ಕೊಡೋದು. ಸೊ ರೆಸ್ಟ್ ಮಾಡ್ತಾ ಇದ್ದೀವಿ ಇಲ್ಲೇ ಕುತ್ಕೊಂಡು. ನಮ್ಮಂಗೆ ಗ್ಯಾಸ್ಟ್ರಿಕ್ ಅಂತ ಐತೆ. ಬಜ್ಜಿ ಜೊತೆ ಕಾಫಿ ಕುಡಿಯೋಣ ಅಂತ ಕಾಫಿ ಇಟ್ಕೊಂಡು ಕಾಯ್ತಾ ಇದ್ದೀನಿ ಗೈಸ್. ಬಜ್ಜಿ ಹಾಕ್ತಾ ಇದ್ದಾರೆ.
ತಿನ್ನು ಅಂತ ಹಾಕಿದ್ರೆ ಟೊಮೊಟೊ ಎಲ್ಲ ಬಿಟ್ಬಿಟ್ಟು ಪುರಿ, ಕ್ಯಾರೆಟ್, ಖಾರ, ಈರುಳ್ಳಿ ಎಲ್ಲ ತಿನ್ಕೊಂಡಿದೆ ನೋಡಿ. ಇವರು ನಮ್ಮ ಖಾದರ್ ಬಾಯ್, ನನ್ನ ಯೂಟ್ಯೂಬ್ ಚಾನಲ್ ಇದೆ.
ಏ ಕದರ್ ಬಾಯ್ ತಿರ್ಗಿ.
ಅದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಬನ್ನಿ. Okay Khader bye bye. Tea uncle bye. So guys, ಈ ನಾಯಿಗೆ ಚರ್ಮುರಿ ಹಾಕ್ದೆ ಸ್ವಲ್ಪ. ಇವಾಗ ನನ್ಕಿಂತ ಮುಂದೆನೆ ಹೋಗ್ತೈತೆ, ಹೋಗು ಅಂದ್ರೂ ದೂರ ಹೋಗ್ತಾ ಇಲ್ಲ ಈ ನಾಯಿ.
ಅದಕ್ಕೆ ಹೇಳಿದ್ದು ನಿಯತ್ತಿರುವ ನಾಯಿ ಅಂತ.
ಪಾಪ ನಿಯತ್ತಿನ ನಾಯಿ. ಓಕೆ ಬಾಯ್, ನಾನು ದೇವಸ್ಥಾನದೊಳಗೆ ಹೋಗ್ತಿದ್ದೀನಿ. ಇನ್ನೊಂದು ನಾಯಿ ಬಂತು. ಇಲ್ಲಂತೂ ಒಂದು ರಾಶಿ ನಾಯಿಗಳಿದೆ. ದೂರಕ್ಕೆ ಹೋಗಿ ಸಾಕು. ಹೆಂಗೋ ಬಂದಿದ್ದೀವಲ್ಲ, ಕತ್ಲೆ ಆಗೋಕ್ಕಿಂತ ಮುಂಚೆ ಬೆಳಕಿದ್ದಾಗಲೇ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೂ ರೂಮ್ ತಗೊಂಡಿಲ್ಲ. ಕಾಫಿ ಎಲ್ಲ ಕುಡ್ದು ಹೊಟ್ಟೆ ತುಂಬಿಸ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ನಮ್ಮ ಸಿಗಂದೂರು.
ಇಲ್ಲಿ
Supriyan friend, Supriyan friend.
Sanju Palguni ವ್ಲಾಗ್ಸಿಗೆ subscribe.
Palguni ವ್ಲಾಗ್ಸಿಗೆ subscribe ಆಗು ಗೈಸ್. ಇಲ್ಲೂ ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಫೋಟೋ ವೀಡಿಯೋಸ್ನ ಅಲೋ ಮಾಡಲ್ಲ.
ಅಷ್ಟು ಪೂಜಾರಿ ಫೋನ್ ಇಸ್ಕೊಂಡು.
ಸೊ ಇಲ್ಲಿಗೆ ಈ ವಿಡಿಯೋನ ಆಫ್ ಮಾಡ್ತಾ ಇದ್ದೀನಿ. ದೇವಸ್ಥಾನದಿಂದ ಹೊರಗೆ ಬಂದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ದರ್ಶನ ಮುಗಿಸ್ಕೊಂಡು ಇವಾಗ ರೂಮ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ರೂಮ್ ಸಿಕ್ಕಿದೆ ಗೈಸ್. ಇವಾಗ ಲಾಡ್ಜ್ ಹತ್ರಕ್ಕೆ ಹೋಗಿ ರೂಮ್ ಕೀಸ್ನ ಇಸ್ಕೊಂಡು ಹೋಗೋದು. ಎಷ್ಟು ಜನ ಸಿಗಂದೂರಿಗೆ ಬಂದಿದ್ದೀರಾ ಅಂತ ಕಮೆಂಟ್ ಹಾಕಿ ಗೈಸ್, ಸಿಗಂದೂರ್ ಅಂತ. ಇದು ಊಟದ ಹಾಲು. 3 ಟೈಮು ಊಟ ಕೊಡ್ತಾರೆ ಗೈಸ್ ಇಲ್ಲಿ. ಕಟ್ತಾನೆ ಇದ್ದಾರೆ, ಕಟ್ತಾನೆ ಇದ್ದಾರೆ. ಈ ಲಾಡ್ಜ್ ಇನ್ನೂ ಮುಗ್ದಿಲ್ಲ ಇವ್ರ ಕನ್ಸ್ಟ್ರಕ್ಷನ್. ಅಯ್ಯೋ ದೇವ್ರೆ, 308 ಗೈಸ್. ನಮ್ಮ ಪುಣ್ಯ, ಲಾಡ್ಜ್ ಒಳಗೆ ಬಂದ್ವಿ, ಮಳೆ ಬರ್ತಾ ಇದೆ. ಅಲ್ಲೇ ಇದ್ರಾಗ ಬಂದಿದ್ರೆ ಓಡ್ಕೊಂಡು ಬರ್ಬೇಕಿತ್ತು. 308. ಓ ಹತ್ತಿ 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 ಸಾಕಾಗೋಗುತ್ತಿನ್ನ. ಇನ್ನು 200ಲ್ಲೈತೆ. ಏನಮ್ಮ? ಹ್ಞೂ.
ಅಲ್ಲ ಅತ್ತೆ, 301ರಿಂದ 306, 307ರಿಂದ 312. ಹಾಂ, ಈ ಕಡೆ. ಹಾಂ, ಅಯ್ಯೋ ದೇವ್ರೆ, ಈ ರೂಮಲ್ಲಿ ನಾವು ಸೆಕೆಂಡ್ ಟೈಮ್ ಸ್ಟೇ ಆಗ್ತಾ ಇರೋದು. ಸೇಮ್ ರೂಮ್, ಲಾಸ್ಟ್ ಟೈಮ್ ಬಂದಾಗಲೂ ಇದೇ ರೂಮಲ್ಲಿದ್ವಿ.
ಹೌದಾ?
ಹಾಂ, ಕಿಟಕಿ ಹಾಕ್ಬಿಡ್ತೀನಪ್ಪ.
ಆಗ್ಲೇ ತುಂಬ್ಕೊಂಡಿದ್ದೆ ಹುಡಿ.
ಹಾಂ, ಅದೇ ಹೇಳ್ತಾ ಇದ್ದೀನಿ ನಾನು. ಏ ಸುಮ್ಮನೆ ಸುಪ್ರಿಯ. ಹಾಂ
ಬನ್ನಿ.
ಗೈಸ್, ರೂಮಿಂದ ಇವಾಗ ಊಟಕ್ಕಂತ ಹೋಗ್ತಾ ಇದ್ದೀವಿ.
ಏನು ಬೇಡವಾ ಆಂಟಿ?
ಉಫ್, ಸಾಕಾಗೋಯ್ತು.
ಹೌದಾ?
ಕುಡಿಯಕ್ಕೆ ಬಿಸಿನೀರು ಬೇಕು ಗೈಸ್, ಅದಕ್ಕೆ ಅಂಗಡಿಗೆ ಹೋಗಿ ಬಿಸಿನೀರು ಇಸ್ಕೊಂಡು ಆಮೇಲೆ ಊಟಕ್ಕೆ ಹೋಗ್ತೀವಿ. ಅಲ್ಲೇ ನಾ ಎಂತ ಅವನ ಹೆಸ್ರೇ ಮರ್ತೋಯ್ತಲ್ಲ ನನ್ಗೆ. ಏನೋ ಅವನ ಹೆಸರು, ಅಯ್ಯನ ಹೆಸರು ಮರ್ತೋಯ್ತು, ಆ ಹುಡುಗನ ಹೆಸರು ಮರ್ತೋಯ್ತು. ಅವ್ರ ಅಂಗಡಿಗೆ ಮತ್ತೆ ಹೋಗ್ತಾ ಇದ್ದೀವಿ. ಮನೆ ಚಟ್ನಿನೇ ಇಷ್ಟ.
ಇಲ್ಲಿ 3 ಟೈಮು ಊಟ ಕೊಡ್ತಾರೆ ಗೈಸ್. ರಾತ್ರಿ ಊಟಕ್ಕೆ ಅನ್ನ ಸಾರು ಚಟ್ನಿ ಕೊಟ್ಟಿದ್ರು. ಬೆಳಗ್ಗೆ ತಿಂಡಿಗೆ ಟೊಮೊಟೊ ಬಾತ್ ಕೊಡ್ತಾರೆ, ಮಾತ್ರ ಸಕ್ಕತ್ತಾಗಿರುತ್ತೆ ಟೇಸ್ಟು. ನೀವೇನಾದ್ರು ಸಿಗಂದೂರಿಗೆ ಬಂದರೆ ಇಲ್ಲಿ ತಿಂಡಿ ಸಿಗಲ್ಲ ಅಂತ ಮಾತ್ರ ಅನ್ಕೋಬೇಡಿ, ತಿಂಡಿ ಕೂಡ ದೇವಸ್ಥಾನದಲ್ಲೇ ಕೊಡ್ತಾರೆ.
ನೋಡಿ ಗೈಸ್, ಇದೆಲ್ಲ ಬೆಳಗ್ಗೆ ತಿಂಡಿಗೆ ಅಂತ ರೆಡಿ ಮಾಡ್ತಾ ಇದ್ದಾರೆ.
ಎಲ್ಲ ತರಕಾರಿನೂ ಕ್ಲೀನ್ ಮಾಡ್ತಾ ಇದ್ದಾರೆ, because 3 time ಅಡುಗೆ ಮಾಡಬೇಕಲ್ವಾ. ಇಲ್ಲಿ ಭಕ್ತಾದಿಗಳು ಬಂದಿರ್ತಾರಲ್ಲ, ಅವರು ಸ್ವಲ್ಪ ಜನ ಕುತ್ಕೊಂಡು ಹೆಲ್ಪ್ ಮಾಡ್ತಾರೆ ಇವ್ರುಗಳಿಗೆ. ಇಲ್ಲಿ ಕ್ಲೀನ್ ಮಾಡ್ತಿರೋರು ಎಲ್ಲರೂ ದೇವಸ್ಥಾನಕ್ಕೆ ದೇವ್ರು ನೋಡೋಣ ಅಂತ ಬಂದಿರೋರೆ. ಅವ್ರು ಎಲ್ಲರೂ ಕುತ್ಕೊಂಡು ಹೆಲ್ಪ್ ಮಾಡ್ತಾರೆ ತರಕಾರಿಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇವಾಗ ಊಟ ಮುಗಿಸ್ಕೊಂಡು ವಾಪಸ್ ರೂಮಿಗೆ ಹೋಗ್ತಾ ಇದ್ದೀನಿ. ನೀವೇನಾದ್ರು ನೆಕ್ಸ್ಟ್ ಟೈಮ್ ಸಿಗಂದೂರಿಗೆ ಹೋಗ್ಬೇಕಾದ್ರೆ ಏನಾದರೂ ಡೌಟ್ ಇದ್ದು ಯಾವ್ದಾದ್ರು ವಿಷಯದ ಬಗ್ಗೆ ಕ್ಲಾರಿಟಿ ಇಲ್ಲ, ಲೈಕ್ ರೂಮ್ ಎಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ, ಊಟ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ, ಹೇಗೆ ಹೋಗ್ಬೇಕು ಅಂತ ಏನಾದ್ರು ಗೊತ್ತಿಲ್ಲ ಅಂತ ಅಂದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಡೌಟ್ಗಳಿಗೆ ನಾನು ರಿಪ್ಲೈ ಮಾಡ್ತೀನಿ.
11 ಗಂಟೆ ಆಗಿದೆ ಗೈಸ್, ನಿದ್ದೆ ಬರ್ತಲೇ ಒದ್ದಾಡ್ತಾ ಇದ್ದೀವಿ. ಈ ಕಡೆ ನಮ್ಮಮ್ಮ, ಈ ಕಡೆ ಸುಪ್ರಿಯಾ, ಆ ಕಡೆ ಅತ್ತೆ, ಯಾರಿಗೂ ನಿದ್ದೆ ಬರ್ತಾ ಇಲ್ಲ. ಜಾಗ ಚೇಂಜ್ ಆದರೆ ನಮಗೆ ನಿದ್ದೆ ಬರಲ್ಲ. ಒದ್ದಾಡ್ತಾ ಇದ್ದೀವಿ, ನಿದ್ದೆ ಬರ್ತಾರೆ. ಬೆಳಗ್ಗೆ ಬೇರೆ ಬೇಗ ಎದ್ದೇಳಬೇಕು. ಇವತ್ತಿನ ಈ ದಿನದ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಬೆಳಗ್ಗೆ ಎದ್ದು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. 4 o'clockಗೆ ಎದ್ದು ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ಬೇಕು. Good night. ಇವಾಗಲಾದರೂ ನಿದ್ದೆ ಬರುತ್ತೇನೋ, ನಿದ್ದೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Good morning. ನಾವಿವಾಗ 4 o'clockಗೆ ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಫ್ರೆಶ್ ಆಗಿ ನಿಂತಿದ್ದೀನಿ, ರೆಡಿ ಆಗಿಲ್ಲ ಇನ್ನು. ನಾವೆಲ್ಲರೂ ಸ್ನಾನ ಮಾಡೋ ಅಷ್ಟೊತ್ತಿಗೆ 4:41 ಆಗಿದೆ. ಇನ್ನು ರೆಡಿಯಾಗಿ ಹೋಗಬೇಕು. ಮೊದಲನೇ ಪೂಜೆಗೆ ಕೊಡ್ಬೇಕಂತ ಬೇಗ ಎದ್ದು ಸ್ನಾನ ಮಾಡಿ ಹೊರಡ್ತಾ ಇದ್ದೀವಿ. ರೆಡಿ ಎಲ್ಲ ಆಯಿತು ಗೈಸ್, ಇವಾಗ ಕೂತಿದ್ದೀನಿ. ನಮ್ಮಮ್ಮ ಅತ್ತೆ ರೆಡಿ ಆಗ್ತಿದ್ದಾರೆ. ಇವ್ರು ರೆಡಿ ಆದಮೇಲೆ ಹೋಗುತ್ತೆ. ಇವಾಗ ಕರೆಕ್ಟಾಗಿ 5:10 ಆಗಿದೆ ಟೈಮು ಗೈಸ್. ಇವಾಗ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ನನಗಂತೂ 4 ಗಂಟೆಗೇ ಬೆಳಕರಿತು, ಇನ್ the sense ನಾವೆದ್ವಿ. ಇವಾಗ ಹೋಗ್ತಾ ಇದ್ದೀವಿ. ಮೊದಲನೇ ಪೂಜೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಗೈಸ್. ಮೊದಲನೇ ಪೂಜೆ ಬೇಕು ಅಂತಲೇ ಬಂದಿದ್ದು, ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಸೊ ನೋಡೋಣ ಸಿಗುತ್ತಾ ಇಲ್ಲ. ನೋಡಿ ಗೈಸ್, ಯಾರೂ ಜಾಸ್ತಿ ಜನ ಇಲ್ಲ. ಒಂದು ನಾವು 4 ಜನ ಆ ಕಡೆಯಿಂದ, ಅವರು ಒಬ್ಬರು ಆಂಟಿ ಬರ್ತಾ ಇದ್ದಾರೆ ಅಷ್ಟೆ. ಸದ್ಯ ಗೈಸ್, ಗಾಡ್ ಗ್ರೇಸ್ ಅಂತಾರಲ್ಲ ಹಾಗೆ ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ. ಕ್ಯೂ ಅಲ್ಲಿ ಇನ್ನೂ ಜನ ಹೋಗ್ತಾ ಇದ್ದಾರೆ, ಹಾಗೆ ನಿಲ್ಸಿದ್ದಾರೆ ಕ್ಯೂನ. ಖುಷಿ ಆಗ್ತೈತೆ ನನಗಂತೂ. ಸದ್ಯ ಮೊದಲನೇ ಪೂಜೆಗೆ ಹೋಗ್ತೀನಲ್ಲ ಅಂತ. ಹೋಗೋಣ ಬನ್ನಿ. ಹಿಂಗೆ ಸೇರಿ ಸ್ಯಾರಿ ಲೇಡೀಸ್. ಇಲ್ಲಿಂದ ಮುಂದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, because ದೇವಸ್ಥಾನದಲ್ಲಿ ಫೋಟೋಗ್ರಫಿ is not allowed.
ನಾನು ಸಿಗಂದೂರು ಚೌಡೇಶ್ವರಿನ ಸಿಕ್ಕಾಪಟ್ಟೆ ನಂಬ್ತೀನಿ. ಸೊ ನಾನು ದೇವರಿಗೆ ಬೆಳ್ಳಿ ಕಾಲುಂಗುರ ಮತ್ತು ಮಡ್ಲಕ್ಕಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಆ ಹರಕೆ ಆದಷ್ಟು ಬೇಗ ತೀರ್ತು. ಅದಕ್ಕೆ ದೇವಸ್ಥಾನಕ್ಕೆ ಬಂದು ದೇವರಿಗೆ ಹರಕೆನ ಒಪ್ಪಿಸ್ತಾ ಇದ್ದೀನಿ. ತುಂಬ ಬೇಗ ನಾವು ಆಸೆ ಪಟ್ಟಿದ್ದೆಲ್ಲ ನಮಗಾಗುತ್ತೆ ಗೈಸ್. ಇವಾಗ ನಾನು ನಿಮಗೆ ಮೊದಲನೇ ಪೂಜೆ ಹೇಗೆ ನಡೆಯುತ್ತೆ, ಅಲ್ಲಿ ಯಾವ ಥರ ಸೌಂಡ್ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡ್ತಾ ಇರಿ.
ಆಯಿತು ಗೈಸ್, ದರ್ಶನ ಎಲ್ಲ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಇಲ್ಲೇ ಸುತ್ತಮುತ್ತ ಇರೋ ದೇವಸ್ಥಾನಕ್ಕೆ.
ಈ ದೇವಸ್ಥಾನಕ್ಕೆ ಬಂದಾಗ ಅರಿಶಿನ, ಕುಂಕುಮ, ಬಳೆ, ಹೂವು ಇವೆಲ್ಲ ಇಟ್ಕೊಳ್ಳೋದೇ ಒಂಥರ ಖುಷಿ ಅಲ್ವಾ? ಬಳೆ ಹಾಕೊಂಡು ಆ ಗಲಗಲ ಅನ್ನೋ ಸೌಂಡ್ ಕೇಳ್ತಿದ್ರೆ ಸಖತ್ ಖುಷಿ ಆಗ್ತಿರುತ್ತೆ ನಂಗಂತೂ.
ಈ ಥರ ದೇವಸ್ಥಾನಕ್ಕೆ ಬಂದು ಬಳೆ ಹಾಕೊಂಡ್ರೆ ಸಿಗೋ ಖುಷಿನೇ ಬೇರೆ. ಗೈಸ್, ಇದು ಈ ಚೀಟಿಲಿ ನಾವೇನು ಅನ್ಕೊಂತೀವಿ, ನಮ್ಗೇನು ಬೇಕು ಅಂತ ಕೇಳ್ಕೊಂಡು ದೇವ್ರನ್ನ ಈ ಚೀಟಿ ಒಳಗೆ ಬರೆದು ಈ ಥರ ರೌಂಡ್ ಮಾಡಿ ಗಂಟು ಹಾಕಬೇಕು.
ಎಲ್ಲಿ ಕಟ್ಲಿ ತ್ರಿಶೂಲಕ್ಕೆ ಕಟ್ಲಾ?
ಈ ಥರ 2 ನಾಟ್ ಹಾಕಿ
ಹೋಗಿ ಬೇಗ ಮೊಬೈಲ್ ನೋಡ್ತಾರೆ ಅವರು.
ಸಿಗಂದೂರು ದೇವಸ್ಥಾನದ ಪಕ್ಕನೇ ಇರೋಂಥ ದೇವಸ್ಥಾನ ಇದು.
ಗಣಪತಿ ಎಲ್ಲ ಅದು ಭೂತಪ್ಪನ.
ಒಂದು ಸ್ವಲ್ಪ ಒಂದು 10 to 15 ಸ್ಟೆಪ್ಸ್ನ
ಗಣಪತಿ ಅಂತ.
ಹತ್ರಕ್ಕೆ ಹೋಗೋಣ.
ಮೇಲೆ ಹತ್ತಿ ಬರಬೇಕು. ಭೂತಪ್ಪ ಅಂತ ದೇವ್ರ ಹೆಸರು. ನಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಒಂದು ಚೀಟಿಲಿ ಬರೆದು ಈ ದೇವ್ರ ಹತ್ರ ಬಂದು ಕಟ್ಟಿದ್ರೆ ಅದಾಗುತ್ತೆ ಅಂತ ಎಲ್ಲರ ನಂಬಿಕೆ.
ಗಣಪತಿ ಇರೋದು ಧರ್ಮಸ್ಥಳದಲ್ಲಿ.
ನಾವಿವಾಗ ಊಟಕ್ಕೆ ಸಾರಿ ತಿಂಡಿಗಂತ ಹೋಗ್ತಾ ಇದ್ದೀವಿ. ಮಳೆ ಮಳೆ ಸಿಗಂದೂರಲ್ಲಿ ಬಿಡದೆ ಬರ್ತಾನೇ ಇದೆ. ಇನ್ನೇನು ಮಾಡೋದು, ನಾವು ಓಡಾಡಲೇಬೇಕಲ್ವಾ. ತಿಂಡಿ ತಿನ್ಕೊಂಡು ಬೇಗ ಪ್ಯಾಕ್ ಮಾಡಿ ರೂಮ್ನ ಚೆಕ್ಔಟ್ ಮಾಡಬೇಕು. ಇವಾಗ ತಿಂಡಿಗೆ ಹೋಗ್ತಾ ಇದ್ದೀನಿ. ಏನು ತಿಂಡಿ ಮಾಡಿರ್ತಾರೆ ಅಂತ ನೋಡೋಣ ಬನ್ನಿ. ಹಾ, ತಿಂಡಿ ಪಲಾವ್ ಘಮ ಘಮ ಅಂತ ಇದೆ ಗೈಸ್. ತಿನ್ನೋದೊಂದೇ ಒಂದು ಬಾಕಿ. ಹಾ, ನಾವು ರೂಮ್ನ ಚೆಕ್ಔಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. 9 o'clock ಆಗಿದೆ ಟೈಮ್ ಇವಾಗ. ಏನಾದ್ರು ನಾಗವಲ್ಲಿ ಥರ ಕಾಣಿಸ್ತಿದೀಯಾ?
ಅವ್ರನ್ನೇ ಕೇಳಿ ಹೇಳ್ತಾರೆ.
ಹೌದಾ, ನಾಗವಲ್ಲಿ ಥರ ಏನಾದ್ರು ಕಾಣ್ತಾ ಇದ್ದೀನಾ? ಇಲ್ಲ, ಇವಾಗ ಸರಿ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೀನಲ್ವಾ ಗೈಸ್?
ನೀವೇನ್ ಚೆನ್ನಾಗಿ ಕಾಣಿಸ್ತೀರ ಬನ್ನಿ.
ಹೊಟ್ಟೆ ಉರಿ, ಹೊಟ್ಟೆ ಉರಿ, ನಿಮಗೆ ಗೊತ್ತಿಲ್ಲ.
ಪೇಷಂಟ್ ಪೇಷಂಟ್ ಪೇಷಂಟ್
ಚೆಕ್ಔಟ್ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ. ಬಸ್ ಬರೋದು 10 ಗಂಟೆಗಂತೆ, ನಾವು 9 ಗಂಟೆಗೆ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ದೇವಸ್ಥಾನದವರೆಗೂ ಬಂದು ದೇವ್ರಿಗೆ ಇನ್ನೊಂದ್ಸತಿ ಕೈ ಮುಕ್ಕೊಂಡು ಹೋಗ್ತಾ ಇದೀವಿ. ಇವಾಗ ಬಸ್ ಹತ್ಕೊಂಡು ಹೋಗ್ಬೇಕು ಗೈಸ್. ಇಲ್ಲಿ ಎಂತ ಗೌರ್ಮೆಂಟ್ ಬಸ್ಗಳು ಸಿಗಲ್ಲ ಜಾಸ್ತಿ, ಪ್ರೈವೇಟ್ ಬಸ್ಗಳೇ ಸಿಗೋದು. ಗೌರ್ಮೆಂಟ್ ಬಸ್ಸು ಯಾವುದೋ ಒಂದೊಂದಿದೆ ಅನ್ಸುತ್ತಲ್ವಾ, ಅಷ್ಟೇ ಕಮ್ಮಿ, ತುಂಬ ಕಡಿಮೆ. ಪ್ರೈವೇಟ್ ಬಸ್ಸಸ್ಗಳೇ ಜಾಸ್ತಿ. ನೀವು ಬರೋದಾದ್ರೂ ಅಷ್ಟೇ ಪ್ರೈವೇಟ್ ಬಸ್ಸಿಗೆ ಬನ್ನಿ. ಸೊ ಗೈಸ್, ಅರ್ಧ ಗಂಟೆ ಮುಂಚೆ ರೂಮ್ ಚೆಕ್ಔಟ್ ಮಾಡಿಸಿ ಕಾದ್ ಸಾಯಂಗ್ ಮಾಡ್ತವ್ರು ಇವ್ರುಗಳು. ಬೇಗ ಬರುತ್ತೆ ಬಸ್ಸು ಅಂದರು, ಬರ್ತಾನೆ ಇಲ್ಲ ಬಸ್ಸು. ಸೊ ಕಾಯಕ್ಕಾಗ್ತಾ ಇಲ್ಲ. 10 ಗಂಟೆಗೆ ಬರೋ ಬಸ್ಸಿಗೆ 9 ಗಂಟೆಗೆ ಬಂದರೆ ಇನ್ನೇನಾಗುತ್ತೆ? ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಗೈಸ್ ನೋಡಿ. ಸೊ ಈ ಮಳೇಲಿ ಬಂದು ಸಿಗಾಕಣ್ಣಂಗೆ ಅಂದ್ಬಿಟ್ಟೈತೆ ನನ್ನ ಕತೆ. ಅಬ್ಬಾ, ಇವಾಗ ಬಂತು ಮಳೆ.
ಅಂಕಲ್ ನೋಡಿದ ತಕ್ಷಣ 4 ಸೀಟು ಕೊಡು.
ಮಳೆ ಅಂತಿದ್ದೀನಿ, ಬಸ್ಸು ಹೆಂಗೋ ಹೋಗಿ ಹತ್ಕೊಬಿಡೋಣ ಸದ್ಯ.
ಬಸ್. ಸಂಜು ಅಂಕಲ್ ಸೀಟ್ ಹಾಕ್ತಾರೆ.
ಅಲ್ಲಿಂದ మొత్తం ఉండింది. నా కూతురే కావాలి కదా. ఏం చికప్ప ఇంకంటే ಏನಿಲ್ಲ ಕಣ ಮನೆ ಸುಮ್ಮನೆ ಅಂತೆ. ಅಡಿಗೆ ಮಾಡಕ್ಕೆ ಯಾರನ್ನಾರ ಒಬ್ಬರನ್ನ ಕಳ್ಸ್ರಿ, ಅವ್ನ ಕೆಲ್ಸಕ್ಕೆ ಕಳ್ಸ್ಬೇಡ್ರಿ.
ಅಂತೂ ಇಂತೂ ಸಾಗರಕ್ಕೆ ಬಂದಿದ್ದೀವಿ ಗೈಸ್. 12:10 ಆಗಿದೆ ಟೈಮು. ಯಪ್ಪ, ತಲೆ ಎಲ್ಲ ನೋವ್ತಾ ಇದೆ, ಸಾಕಾಗೋಯ್ತು ಬರೋ ಅಷ್ಟೊತ್ತಿಗೆ. ಅಯ್ಯಪ್ಪ ಗೈಸ್, ಸಾಗರಕ್ಕೆ ಬಂದು ಇಳ್ದಿದ್ದೀವಿ. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸುಸ್ತಾಗೋಯ್ತು ನನಗಂತೂ. ಊಟಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ನಾವಿವತ್ತು ಟ್ರೈನಿಗೆ ಹೋಗೋದು. ಸೊ ಇನ್ನ ಬೇಜಾನ್ ಟೈಮ್ ಇದೆ, ಇನ್ನೂ 12:15 ಆಗಿರೋದ್ರಿಂದ ನೆಮ್ಮದಿಯಾಗಿ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹೋಟೆಲಿಗೆ ಬಂದು ಕೂತಿದ್ದೀವಿ ಗೈಸ್, ಊಟ ಮಾಡಬೇಕು. Roti with mushroom curry order ಮಾಡಿದ್ವಿ ಗೈಸ್, ಅದನ್ನು ತಿಂತಾ ಇದ್ದೀನಿ, ನನ್ನ ಫೇವ್ರೇಟ್.
ಊಟ ಎಲ್ಲ ಮಾಡಾಯಿತು. ಇನ್ನು ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮತ್ತೆ ತುಂಬ ಮಳೆ ಬರ್ತಾ ಇತ್ತು. ಸರಿಯಾಗಿ ಮಳೆ ಬರ್ತಾ ಇದೆ ಗೈಸ್ ಈ ಕಡೆ ಎಲ್ಲ.
ಊಟ ಎಲ್ಲ ಆಯ್ತು ಗೈಸ್, ಇವಾಗ ವಾಪಸ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಟ್ರೈನ್ ಬರೋದು 2:45ಗೆ, ಇನ್ನು 1:30. ಸೊ ನಿಧಾನಕ್ಕೆ ಆರಾಮಾಗಿ ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ.
ಊಟ ಮುಗಿಸ್ಕೊಂಡು ಹೋಟೆಲಿಂದ ರೈಲ್ವೆ ಸ್ಟೇಷನಿಗೆ ಬರೋ ಅಷ್ಟೊತ್ತಿಗೆನೆ ಮಳೆ ಸ್ಟಾರ್ಟ್ ಆಗೋಯ್ತು. ಸರಿಯಾಗಿ ಬರ್ತಾ ಇತ್ತು ಗೈಸ್ ಮಳೆ ಮಾತ್ರ. ಸಿಕ್ಕಾಪಟ್ಟೆ ಮಳೆ ಇದೆ ಶಿವಮೊಗ್ಗ ಸೈಡ್ ಅಂತೂ. ಮತ್ತೆ ಟ್ರೈನ್ ಬರೋ ಅಷ್ಟೊತ್ತಿಗೆ ಮಳೆ ಪೂರ್ತಿ ಕಡಿಮೆ ಆಗೋಗಿತ್ತು.
ನಮ್ಮ ಟ್ರೈನ್ ಬಂದಿದೆ. 3 ಗಂಟೆ ಕರೆಕ್ಟಾಗಿ 3 ಗಂಟೆಗೆ ಬಂದಿದೆ ಗೈಸ್ ಟ್ರೈನ್. ಗೈಸ್ ಏನಾಗಿದೆ ಅಂತ ಅಂದ್ರೆ ಟ್ರೈನಿಗೆ ಕಾಡ್ಕೋಣ ಏನೋ ಸಿಗಾಕೊಬಿಟ್ಟಿದ್ಯಂತೆ. ಟ್ರೈನ್ ಫಟ್ ಅಂತ ಸ್ಟಾಪ್ ಆಯ್ತು. ಏನಂತ ಎಲ್ಲ ಬಗ್ ನೋಡಿದ್ರೆ ಫಸ್ಟು ಹಸು ಸಿಗಾಕೊಂಡಿದೆ ಅಂತ ಅಂದ್ರು. ಇವಾಗ ನೋಡಿದ್ರೆ ಕಾಡ್ಕೋಣ ಸಿಗಾಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಏನ್ ಕತೆನೋ ಅಲ್ಲಿ ಎಳಿತಾ ಇದ್ದಾರಪ್ಪ ಪಾಪ. ಎಮ್ಮೆನಾ ಇವ್ರು? ಅದೇ
ಪಾಪ ಗೈಸ್, ಆ ಎಮ್ಮೆ ಅನ್ಯಾಯವಾಗಿ ಸತ್ತೋಯ್ತು. ಟ್ರೈನ್ನ ಕಂಟ್ರೋಲ್ ಮಾಡಕ್ ನೋಡಿದ್ರು, ಬಟ್ ಅದಾಗಲಿಲ್ಲ. ಅನ್ಫಾರ್ಚುನೇಟ್ಲಿ ಎಮ್ಮೆ ಸತ್ತೋಯ್ತು. ಸಖತ್ ಬೇಜಾರಾಯಿತು. ಆದರೂ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಇವಾಗ ಬಾಗೇಶ್ಪುರ ಬಿಟ್ಟು ಹೋಗ್ತಾ ಇದೀವಿ ಗೈಸ್. ಇನ್ನೂ ಹಾಸನ್ ಬಂದಿಲ್ಲ. ಎಷ್ಟಾಗಿದೆ? 8:18 ಆಗಿದೆ ಟೈಮ್ ಇವಾಗ.
ಅದು ಬರಲ್ಲ, ನಾವೇ ಹೋಗ್ಬೇಕು.
8:18 ಆಗಿದೆ ಟೈಮ್ ಇವಾಗ. ಯಪ್ಪ, ನಾವು ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ. ಅರ್ಧ ಮುಕ್ಕಾಲು ಗಂಟೆ ಡಿಲೇ ಆಗೋಯ್ತು ಇವತ್ತು.
ನೆಗೆರಿ
ಅಯ್ಯಪ್ಪ, ಬಂದ್ವಿ ಗೈಸ್. ಇದೇ ನಮ್ಮ ಸುಂದರವಾದ ಹಾಸನ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.